ಆ ಗಾಡಿನ ತಪ್ಸ್ಕೊಂಡ್ಬಿಡ್ತಾನೆ, ಹಿಂಗೆ ಎಳ್ಕೊಂಡ್ಬಿಡ್ತಾನ, ಗಾಡಿ ಹೋಗ್ಬಿಡುತ್ತೆ, ಹುಡುಗ ಸೇಫ್ ಆಗ್ತದೆ. ಇಲ್ಲಾಂದ್ರೆ ಹುಡುಗನ ಮೇಲೆ ಗಾಡಿ ಹತ್ಕೊಂಡು ಹುಡುಗ ಸತ್ತೋಗ್ಬಿಡ್ತಿದ್ದ. ಅದಕ್ಕೆ ನರೇಂದ್ರ ಹುಡುಗನ ಎಳ್ಕೊಂಡು ಹುಡುಗನ್ ಬದುಕಿಸ್ಬಿಡ್ತಾನೆ. ಅವಾಗ ಅಲ್ಲಿ ಇದ್ದ ಜನಕ್ಕೆಲ್ಲರಿಗೂ ಗಾಬರಿ ಆಗ್ಬಿಡ್ತದೆ. ಯಾಕೆ ಅಂತಂದ್ರೆ ಅಷ್ಟು ಚಿಕ್ಕ ಹುಡುಗ, ಎಷ್ಟು ವರ್ಷ ಇತ್ತು ಅವನಿಗೆ ಅವಾಗ? 6 ವರ್ಷ. 6 ವರ್ಷ ಇದ್ದಾಗಲೇ ಅವನು ಅಂತ ದೊಡ್ಡ ಕೆಲಸ ಎಲ್ಲ ಮಾಡ್ತಿದ್ದ ಅವನು. ಅದಕ್ಕೆ ಅವನು ಫುಲ್ ಶಕ್ತಿಶಾಲಿ, ಅವನು ವೀರ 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 ನರೇಂದ್ರ ಅಂತ ಅದಕ್ಕೆ ಅನ್ನೋದು ಅವನು. ಯಾಕೆ ಅಂದ್ರೆ ಅವ್ನು ಚಿಕ್ಕ ವಯಸ್ಸಿಂದ ಫುಲ್ ಶಕ್ತಿ ಇತ್ತು ಅವ್ನಿಗೆ. ನಾವಾದ್ರೆ ಏ ಬಿಡು ನಮ್ಗೆ ಯಾಕೆ ಬೇಕು ಅಂತ ಹೆದರ್ಕೊಂಡ್ಬಿಡ್ತಿದ್ವಿ ನಾವು. ಅವನು ಹೆದರ್ಕೊಂಡಿಲ್ಲ, ಹೋಗಿ ಆ ಗಾಡಿಯಿಂದ ಹುಡುಗನ್ ತಪ್ಸ್ಕೊಳ್ಬೇಕು ಅಂತ ಹೇಳ್ಕೊಂಡ್ಬಿಡ್ತಾನೆ ಈ ಕಡೆಗೆ. ಹುಡ್ಗಂಗೆ ಏನಾಗಲ್ಲ, ಉಳ್ಕೊಂತಾನೆ. ಅಲ್ಲಿನ ಜನ ಎಲ್ಲ ಗಾಬರಿ, ಅವ್ರಿಗೂ ಜನಗಳಿಗೂ ಅವ್ನಿಗೂ ಉಳ್ಸಕ್ಕಾಗಲ್ಲ. ಯಾಕೆ ಅಂತಂದ್ರೆ ಸಡನ್ ಆಗಿ ಗಾಡಿ ಬಂದ್ಬಿಡ್ತತೆ, ಜನಗಳಿಗೂ ಏನು ಮಾಡಕ್ ಗೊತ್ತಾಗಲ್ಲ. ದೊಡ್ಡ ದೊಡ್ಡ ಜನ ಇರ್ತಾರಲ್ಲ ಅವರಿಗೆ, ದಮನ್ ದೊಡ್ಡ ದೊಡ್ಡ ಜನ ಇರ್ತಾರಲ್ಲ, ಅವ್ರಿಗೆ ಏನು ಗೊತ್ತಾಗಲ್ಲ, ಏನ್ ಮಾಡ್ಬೇಕಪ್ಪ ಅಂತ ಅವರಿಗೂ ಏನು ತೋಚೋದಿಲ್ಲ. ಅವಾಗ ನರೇಂದ್ರ ಹೋಗಿ ಎಳ್ಕೊಂಡು ಉಳಿಸಿದ ತಕ್ಷಣ ಜನಗಳೆಲ್ಲ ಅವನಿಗೆ ಬಂದು ಬೇಷ್ ಬೇಷ್ ಅಂತೆಲ್ಲ ಬೆನ್ ತಟ್ತಾರೆ. ಹಿಂಗೆ ನೀವೆಲ್ಲ ಸ್ವಲ್ಪ ಒಳ್ಳೆ ಕೆಲಸ ಒಳ್ಳೆ ಮಾಡ್ತಾರೆ, ಟೀಚರ್ಸ್ ಎಲ್ಲ ಶಬಾಷ್ ಅಂತಾರಲ್ಲ, ಹಂಗೆ ಅವನು ನರೇಂದ್ರ ಎಲ್ಲ ಶಬಾಷ್ ಅಂತಾರೆ. ಹಂಗೆ ಇಬ್ರು ಮನೆಗೆ ಬರ್ತಾರೆ. ಮನೆಗೆ ಬಂದು ಭುವನೇಶ್ವರಿ ಗೊತ್ತಾಗುತ್ತೆ, ಭುವನೇಶ್ವರಿ ಅವ್ರ ಅಮ್ಮಂಗೆ ಗೊತ್ತಾಗುತ್ತೆ, ನಮ್ಮ ಹೀಗೆ ಧೀರನಾಗಿರು ಅಂತ ಹೇಳ್ತಾರೆ, ನೀನು ಯಾವಾಗಲೂ ಶಕ್ತಿಶಾಲಿಯಿಂದ ಇರ್ಬೇಕು ಅಂತ ಅವ್ರ ಅಮ್ಮ ಯಾರಿಗೆ ನರೇಂದ್ರನಿಗೆ ಆಶೀರ್ವಾದ ಮಾಡ್ತಾರೆ. ಆಮೇಲೆ ಅವ್ರ ಅಪ್ಪಾಜಿ ವಿಶ್ವನಾಥ ದತ್ತ ಇರ್ತಾರಲ್ಲ, ಅವ್ರು ಏನಾಗಿರ್ತಾರೆ ಹೇಳ್ರಿ? ಫಸ್ಟ್ ಇದ್ರಲ್ಲಿ ಬರುತ್ತಲ್ಲ,
ಸಂಗೀತ.
ಅಲ್ಲ, ಅವರು ವಕೀಲರಾಗಿರ್ತಾರೆ. ಫಸ್ಟ್ ವಕೀಲರಾಗಿರ್ತಾರೆ, ಸಂಗೀತನೂ ಕಲ್ತಿರ್ತಾರೆ, ಅವ್ರು ವಕೀಲರಾಗಿರ್ತಾರೆ. ವಕೀಲರಾಗಿದ್ದಾಗ ಏನ್ ಮಾಡ್ಬೇಕು ಹೇಳ್ರಿ? ಈಗ ಲಾಯರ್ಗಳು ಇರ್ತಾರಲ್ಲ, ಈಗ ನಾವು ಲಾಯರ್ ಅಂತೀವಲ್ಲ, ಲಾಯರ್ ಅಂದ್ರೆ ವಕೀಲ. ಲಾಯರ್ ಮನೆಗೆಲ್ಲ ಒಬ್ರು ಮುಸಲ್ಮಾನರು ಒಬ್ರು ಇರ್ತಾರೆ, ಮುಸಲ್ಮಾನರು ಇರ್ತಾರೆ, ಬೇರೆ ಬೇರೆ ಜನ ಇರ್ತಾರೆ. ಅವರೆಲ್ಲ ಹುಕ್ಕ ಹೊಡಿತಾ ಇರ್ತಾರೆ. ಹುಕ್ಕ ಅಂತಂದ್ರೆ ಅದು ಒಂಥರ ಸ್ಮೋಕಿಂಗ್ ತರ ಹುಕ್ಕ ಹೊಡಿತಾ ಇರ್ತಾರೆ. ಎಲ್ಲಿ ಎಲ್ಲಿ ಬಂದಿರ್ತಾರೆ ಅವರೆಲ್ಲರೂ? ವಿಶ್ವನಾಥನ ಹತ್ರ ನ್ಯಾಯ ತೋರ್ಸಕ್ಕೋಸ್ಕರ ಬಂದಿರ್ತಾರೆ ಅವರೆಲ್ಲ. ಹಿಂಗೆ ಹುಕ್ಕ ಹೊಡಿತಿರ್ಬೇಕಾದ್ರೆ ಇವ್ರು ಯಾರು ಮುಸಲ್ಮಾನ್ ಒಬ್ರು ಇರ್ತಾರಲ್ಲ, ಮುಸಲ್ಮಾನ್ ಅಂದ್ರೆ ಮುಸ್ಲಿಮರು ಒಬ್ರು ಇರ್ತಾರೆ. ಅವ್ರೇನ್ ಮಾಡ್ತಾರೆ, ಹುಕ್ಕ ಹೊಡಿತಾ ಅಲ್ಲಾಹ್ ಅಕ್ಬರ್ ಅಂತ ಅಂತಿರ್ತಾರೆ. ಅಲ್ಲಾಹ್ ಅಕ್ಬರ್ ಅಂತಂದ್ರೆ ಅವ್ರು ಅವ್ರದ್ದು, ನಾವ್ ಹೆಂಗೆ ಓಂ ನಮಃ ಶಿವಾಯ ಅಂತ ಹಂಗ ಅವ್ರು ಅವ್ರ ದೇವರಿಗೆ ಏನೋ ಮುಗಿತಾ ಇರ್ತಾರೆ. ಆ ಮುಗಿತಾ ಇರ್ಬೇಕಾದ್ರೆ ನರೇಂದ್ರನು ಬರ್ತಾನೆ ಅಲ್ಲಿಗೆ. ನರೇಂದ್ರನು ಬಂದ್ಬಿಟ್ಟು, ನರೇಂದ್ರ ಅಂದ್ರೆ ಎಲ್ರಿಗೂ ಇಷ್ಟ ಅಲ್ಲಿದ್ದವರಿಗೆಲ್ಲ. ಅಲ್ಲಿ ಬಂದಿರ್ತಾರಲ್ಲ ಜನಗಳೆಲ್ಲ, ಕಕ್ಷಿದಾರಗಳು ವಿಶ್ವನಾಥ ದತ್ತನ ಹತ್ರ, ಅವ್ರಿಗೆಲ್ಲರಿಗೂ ನರೇಂದ್ರ ಅಂದ್ರೆ ಇಷ್ಟ. ಅದ್ರಲ್ಲಿ ಮುಸಲ್ಮಾನ ಇರ್ತಾರಲ್ಲ, ಅವ್ರಿಗೂ ನರೇಂದ್ರನ ಮೇಲೆ ಬಹಳ ಪ್ರೀತಿ ಇರ್ತತೆ. ಅವನು ನರೇಂದ್ರನು ಅವ್ರ ಮುಸಲ್ಮಾನ್ಗೆ ಮುಸಲ್ಮಾನ್ ಮಾಮ ಮುಸಲ್ಮಾನ್ ಮಾಮ ಅಂತಾನು ಕರೀತಿರ್ತಾರೆ.